चुरा लिया है तुमने जो दिल को, नजर नहीं चुराना सनम।
चुरा लिया है तुमने जो दिल को।
ಮಧ್ಯಪ್ರದೇಶದ ಮಾಂಡು ಎಂಬಲ್ಲಿ ಬಜ್ ಬಹಾದೂರ್ ಅರಮನೆ ಹಾಗೂ ರೂಪಮತಿ ಪೆವಿಲಿಯನ್ ಎಂಬಂತ ಎರಡು ಪಾರಂಪರಿಕ ಕಟ್ಟಡಗಳಿವೆ. ಈ ಕಟ್ಟಡಗಳ ಹಿನ್ನೆಲೆ ಬಹಳ ರೋಚಕವಾಗಿದೆ. 16ನೇ ಶತಮಾನದಲ್ಲಿ ಇಲ್ಲಿ ಬಜ್ ಬಹಾದೂರ್ ಎಂಬ ಮುಸ್ಲಿಂ ದೊರೆ ರಾಜ್ಯವಾಳುತ್ತಿದ್ದ. ಆತ ಒಂದು ದಿನ ತನ್ನ ರಾಜ್ಯದಲ್ಲಿ ಸಂಚರಿಸುತ್ತಿರುವಾಗ ಬಹಳ ಇಂಪಾದ ಸಂಗೀತ ಕಿವಿಗೆ ಬಿದ್ದ ಕಾರಣ ಆ ಸಂಗೀತವನ್ನು ಅನುಸರಿಸಿ ಹೋಗುವಾಗ ಆತನಿಗೆ ರೂಪಮತಿ ಎಂಬ ಹೆಣ್ಣುಮಗಳು ಹಾಡುತ್ತಿರುವುದು ಗೊತ್ತಾಗುತ್ತದೆ. ಆಕೆ ಸಾಮಾನ್ಯ ಪ್ರಜೆ, ಕುರುಬರ ಹೆಣ್ಣುಮಗಳು. ಅವಳ ಸಂಗೀತ ಹಾಗೂ ಸೌಂದರ್ಯ ಇದೆರಡನ್ನು ಕಂಡು ಬಹಳ ಸಂತೋಷಪಟ್ಟ ರಾಜನು ಆಕೆಯನ್ನು ಪ್ರೇಮಿಸಿ ಮದುವೆಯಾಗುವುದಾಗಿ ತಿಳಿಸುತ್ತಾನೆ. ಆಗ ರೂಪಮತಿಯು ತಾನು ನರ್ಮದಾ ನದಿಯ ಮಗಳೆಂದು, ತನಗೆ ದಿನ ನರ್ಮದಾ ನದಿ ದರ್ಶನವಾಗಿಲ್ಲವೆಂದರೆ ಊಟ ಮಾಡಲು ಆಗುವುದಿಲ್ಲವೆಂದು ತಿಳಿಸುತ್ತಾಳೆ. ಹಾಗಾಗಿ ಅರಮನೆ ಇರುವಲ್ಲಿ ನರ್ಮದಾ ನದಿಗೆ ಅವಕಾಶ ಮಾಡಿಕೊಡುವುದಾದರೆ ಬರುತ್ತೇನೆ ಎಂದು ತಿಳಿಸುತ್ತಾಳೆ. ಅದರಂತೆ ಬಜ್ ಬಹಾದೂರನು ತನ್ನ ಅರಮನೆಗಿಂತ ಸ್ವಲ್ಪ ಎತ್ತರದಲ್ಲಿ ಒಂದು ದೊಡ್ಡದಾದ ಮಂಟಪವನ್ನು ಕಟ್ಟಿಸಿ ಅದರ ಮೇಲೆ ನಿಂತುಕೊಂಡರೆ ದೂರದಲ್ಲಿರುವ ನರ್ಮದಾ ನದಿ ಕಾಣಿಸುವ ವ್ಯವಸ್ಥೆ ಆಗುವ ಥರ ಮಾಡ್ತಾನೆ. ಹಾಗೆಯೇ ಅರಮನೆಗೆ ಪಕ್ಕದಲ್ಲಿ ಒಂದು ಕೆರೆಯನ್ನು ಕಟ್ಟಿಸಿ ಅದರಲ್ಲಿ ನರ್ಮದಾ ನದಿಯ ಸೆಲೆ ಬರುವಂತೆಯೂ ಮಾಡುತ್ತಾನೆ. ಈ ಕೆರೆಗೆ ರೇವಾಕುಂಡ್ ಅಂತ ಹೇಳ್ತಾರೆ. ಹಾಗೆ ರೂಪಮತಿಯು ಮತ್ತು ಬಜ್ ಬಹಾದೂರ್ ಇವರು ಬಹಳ ಸಂತೋಷದಿಂದ ಇರುತ್ತಿದ್ದ ಸಮಯ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಆಗ ದೆಹಲಿಯಲ್ಲಿ ಅಕ್ಬರ್ನ ದರ್ಬಾರ್ ನಡೀತಿತ್ತು. ಅಕ್ಬರ್ನ ಆಸ್ಥಾನದಲ್ಲಿ ತಾನ್ಸೇನ್ ಎಂಬ ಪ್ರಸಿದ್ಧ ಸಂಗೀತಗಾರನಿದ್ದ. ರೂಪಮತಿಯ ಪ್ರಖ್ಯಾತಿ ಅಲ್ಲಿವರೆಗೂ ಹಬ್ಬಿತ್ತು. ಆ ತಾನ್ಸೇನ ಹಾಗೂ ರೂಪಮತಿ ಇವರಿಬ್ಬರ ಮಧ್ಯೆ ಸ್ಪರ್ಧೆ ಏರ್ಪಟ್ಟು ಅದರಲ್ಲಿ ರೂಪಮತಿ ವಿಜಯಿಯಾಗುತ್ತಾಳೆ.
ಹೀಗಾಗಿ ಅಕ್ಬರನಿಗೆ ರೂಪಮತಿಯ ಸಂಗೀತ ಹಾಗೂ ಸೌಂದರ್ಯ ಇವೆರಡರ ಜೊತೆಗೆ ಸಾಮ್ರಾಜ್ಯಶಾಹಿತ್ವದ ಹುಚ್ಚು ಇವೆಲ್ಲ ಸೇರಿಕೊಂಡು ಆತ ತನ್ನ ಸೈನ್ಯದ ಆದಮ್ ಖಾನ್ ಎಂಬವರನ್ನು ಯುದ್ಧಕ್ಕಾಗಿ ಮಾಂಡುವಿಗೆ ಕಳಿಸುತ್ತಾರೆ. ಈ ಯುದ್ಧದಲ್ಲಿ ಬಜ್ ಬಹಾದೂರನು ಸೋತು ಚಿತ್ತೋರ್ಗರ್ಗೆ ಪಲಾಯನ ಮಾಡುತ್ತಾನೆ. ರಾಣಿ ರೂಪಮತಿಯು ವಿಷಪ್ರಾಶನ ಮಾಡಿ ಮರಣ ಹೊಂದುತ್ತಾಳೆ. ಹೀಗೆ ಈ ಎರಡು ಕಟ್ಟಡಗಳಲ್ಲಿ ಅಮರ ಪ್ರೇಮಿಗಳ ಶೋಕ ಕಥೆ ಇದೆ ಅಂತ ಹೇಳಬಹುದು. ನಮ್ಮ ಗೈಡ್ ಹೇಳಿದ ಪ್ರಕಾರ ಬಜ್ ಬಹಾದೂರ್ ಅರಮನೆಯ ವಾಸ್ತುವಿನ್ಯಾಸವು ರಾಣಿ ರೂಪಮತಿಯ ಸಂಗೀತಕ್ಕೆ ಬಹಳ ಪ್ರೋತ್ಸಾಹ ಕೊಡುವ ರೀತಿ ಆಗಿನ ಕಾಲದಲ್ಲಿ ಆರ್ಕಿಟೆಕ್ಚರನ್ನು ಬಹಳ ಸೊಗಸಾಗಿ ಮಾಡಿದ್ದಾರೆ. ಹಾಗಾಗಿ ಅವರು ನಮ್ಮ ತಂಡದಿಂದ ಇಬ್ಬರನ್ನು ಹಾಡಲು ಮುಂದೆ ಬನ್ನಿ ಅಂತ ಪ್ರೋತ್ಸಾಹಿಸಿದರು. ನಮ್ಮ ತಂಡದ ಶ್ರೀಮತಿ ರಮಾ ಹಾಗೂ ಕುಮಾರಿ ಮೇಧಾ ಅವರು ಅರಮನೆಯ ಒಂದೊಂದು ಗೋಪುರದ ಕಡೆ ನಿಂತುಕೊಂಡು ಹಾಡಿದರು.
ಲಠಮುಲಜಿ ಸುರಜಾಜಾಪಾಲಮ.
ವಿಜಯ ಸರಸ್ವತಿ ಮಾಯೆ ಶರಣಂ ವಿಜಯ ಸರಸ್ವತಿ ಮಾಯೆ ಶರಣಂ ವಿಜಯ ಸರಸ್ವತಿ ಮಾಯೆ ಸರ್ವಜೀ ದಯ ಪರಿಬ್ರಹ್ಮ ಜಾಯೇ ಶರಣಂ ವಿಜಯ ಸರಸ್ವತಿ ಮಾಯೆ ಸರ್ವ ಜೀವ ದಯ ಪರಿಬ್ರಹ್ಮ ಜಾಯೇ ಶರಣಂ ವಿಜಯ ಸರಸ್ವತಿ ಮಾಯೆ. ಲಕ್ಷ್ಮೀ ಗೌರಿ ವಾಗೀಶ್ವರಿ ವರಲಕ್ಷ್ಮೀ ಗೌರಿ ವಾಗೀಶ್ವರಿ ಹರಿಕೇಶ ದಾಸ ಅಲಂಕಾರಿ ಹರಿಕೇಶ ದಾಸ ಅಲಂಕಾರಿ ಪಮಗರಿ ಸನಿ ಪದ ನಿ ಸ ಗ ಮ ಪ ಗ ಮ ಪದ ನಿ ಸ ಗರಿ ರಿ ಸ ನಿ ಪ ಪಮಗರಿ ಸ ನಿ ಪದ ನಿ ಸ ಗ ಮ ಪ ಗ ಮ ಪದ ನಿ ಸ ಗರಿ ರಿ ಸ ನಿ ಪ ಸ ನಿ ನಿ ಪ ಪ ಮ ಗ ಮ ಪ ಮ ಪದ ನಿ ಸ ಗರಿ ಸ ನಿ ಪ ಮ ಗ ಮ ಪದ ನಿ ಸ ಸ ನಿ ನಿ ಪ ಪ ಮ ಗ ಮ ಪ ಮ ಪದ ನಿ ಸ ಗರಿ ರಿ ಸ ನಿ ಪ ಮ ಪದ ನಿ ಸ ಗ ಮ ಪ ದ ನಿ ಸ ನಿ ಪ ಮ ಪ ದ ನಿ ಸ ಗ ಗ ಮ ಪ ದ ನಿ ಸ ನಿ ಪ ಮ ಪ ದ ನಿ ಸ ಗ ಮ ಪ ದ ನಿ ಸ ಗ ಮ ಗ ಮ ಗ ಮ ಗ ರಿ ಸ ನಿ ಸ ನಿ ಪ ಮ ಗ ಮ.
ಹೀಗೆ ನಾವು ಇದನ್ನು ನೋಡಿದ ಮೇಲೆ ಮುಂದೆ ಅಲ್ಲೇ ಪಕ್ಕದಲ್ಲಿರುವ ರೇವಾಕುಂಡವನ್ನು ನೋಡಿ, ಆಮೇಲೆ ಇನ್ನು ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಒಂದು ಜಾಗದಲ್ಲಿ ಇಕೋ ಪಾಯಿಂಟ್ ಅಂತ ಇದೆ, ಅಲ್ಲಿಗೂ ಹೋದ್ವಿ. ಅಲ್ಲಿ ಇಕೋ ಪಾಯಿಂಟಿನಲ್ಲಿ ಒಂದು ವಿಶಿಷ್ಟ ರೀತಿಯ ಕಟ್ಟಡವಿದೆ. ಇಲ್ಲಿ ನಾವು ದೊಡ್ಡದಾಗಿ ಏನೇ ಹೇಳಿದರೂ ಅದು ಎಕೋ ಆಗುತ್ತೆ. ಮುಖ್ಯವಾಗಿ ಕೊನೆಯ ಸಾಲು ಸ್ಪಷ್ಟವಾಗಿ ಕೇಳುತ್ತದೆ.
पास अकल से कि नकल से?